ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಕಲ್ಕೊಳ್ತಾ ಇದ್ದೀವಿ. ಹಾಗಾದ್ರೆ ಈ ರೇಖೆಗಳು ಮತ್ತು ಕೋನಗಳಿಗೆ ಇಂಗ್ಲಿಷ್ನಲ್ಲಿ ಲೈನ್ಸ್ ಅಂಡ್ ಆಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಲೈನ್ಸ್ ಅಂಡ್ ಆಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ, ಮುಂದೆ ನೀಡಿರುವ ಪ್ರತಿ ಕೋನಕ್ಕೆ ಅದರ ಪರಿಪೂರಕ ಕೋನವನ್ನ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಮೂರು ಲೆಕ್ಕಗಳನ್ನ ಕೊಟ್ಟಿದ್ದಾರೆ. ಈ ಲೆಕ್ಕಗಳಲ್ಲಿ ಕೋನದ ಅಳತೆಯನ್ನು ಕೊಟ್ಟಿದ್ದಾರೆ. ಈ ಕೋನದ ಅಳತೆಗಳಿಗೆ ನಾವು ಪರಿಪೂರಕ ಕೋನವನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ಪರಿಪೂರಕ ಕೋನ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಪರಿಪೂರಕ ಕೋನ ಅಂದ್ರೆ ಎರಡು ಕೋನಗಳ ಮೊತ್ತ ಏನಾಗಿರ್ಬೇಕು, 180 ಡಿಗ್ರಿಗೆ ಸಮ ಆದ್ರೆ ಅದನ್ನ ನಾವು ಏನಂತ ಕರಿತೀವಿ, ಪರಿಪೂರಕ ಕೋನ ಅಂತೇಳಿ ಕರಿತಾ ಇದೀವಿ. ಹಾಗಾದ್ರೆ ಮೊದಲನೇ ಲೆಕ್ಕ ನೋಡಿ, ಇಲ್ಲಿ 105 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಇದು ಒಂದು ಕೋನದ ಅಳತೆ 105 ಡಿಗ್ರಿ, ಹೌದಾ? ಈಗ ಇದಕ್ಕೆ ಇನ್ನೊಂದು ಕೂಡಿಸಿದಾಗ, ಹೌದಾ, ಇನ್ನೊಂದು ಕೋನದ ಅಳತೆಯನ್ನು ಕೂಡಿಸಿದಾಗ ಅದು ಎಷ್ಟಾಗಬೇಕಂದ್ರೆ 180 ಡಿಗ್ರಿ. ನೋಡಿ, ಎರಡು ಕೋನಗಳ ಅಳತೆಯನ್ನು ಕೂಡಿಸಿದಾಗ ಅದೇನ ಯಾವುದಕ್ಕೆ ಸಮ ಆಗ್ಬೇಕು, 180 ಡಿಗ್ರಿಗೆ ಸಮ ಆದ್ರೆ ಅದನ್ನ ನಾವೇನಂತೇವೆ, ಪರಿಪೂರಕ ಕೋನ ಅಂತೇಳಿ ಕರಿತೀವಿ. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡ್ಬೇಕಾಗಿದೆ, ಎಕ್ಸ್ ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಎಕ್ಸ್ ಅನ್ನ ಹಾಗೆ ಬರ್ಕೊಳ್ಳೋಣ. ಮುಂದೇನಿದೆ, 180 ಡಿಗ್ರಿ ಮೈನಸ್, ನೋಡಿ ಇಲ್ಲಿ 105 ಡಿಗ್ರಿ ಇದ್ದಂಥದ್ದನ್ನ ಬಲಗಡೆಗೆ ಕಳಿಸ್ಬೇಕು. ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ, ಅಲ್ಲಿ ಹೋಗಿ ಮೈನಸ್ ಆಗ್ತಾ ಇದೆ. ಈಗ 180 ಡಿಗ್ರಿಯಲ್ಲಿ 105 ಡಿಗ್ರಿಯನ್ನ ಕಳಿಬೇಕು ನೋಡಿ. ಹಾಗಾದ್ರೆ 180ರಲ್ಲಿ 105 ಡಿಗ್ರಿಯನ್ನು ಕಳೆದಾಗ ಎಷ್ಟು ಬರ್ತಾ ಇದೆ, 75 ಡಿಗ್ರಿ ಬರ್ತಾ ಇದೆ. ಹಾಗಾದ್ರೆ ಇದೇ ಏನಾಗಿದೆ ಅಂದ್ರೆ 105 ಡಿಗ್ರಿಯ ಪರಿಪೂರಕ ಕೋನ. ಆದ್ದರಿಂದ ಇಲ್ಲಿ ಪರಿಪೂರಕ ಕೋನ, ಹೌದಾ, ಇಲ್ಲಿ 105 ಡಿಗ್ರಿಯ ಪರಿಪೂರಕ ಕೋನ ಎಷ್ಟಾಯ್ತು, 75 ಡಿಗ್ರಿ ಅಂತೇಳಿ ನಾವು ಹೇಳ್ಬೋದು. ಹಾಗಾದ್ರೆ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂದ್ರೆ ಈ ರೀತಿಯಾಗಿ ಹಂತಗಳನ್ನು ಬರ್ಕೊಂಡು ಆ ಲೆಕ್ಕವನ್ನ ಕಂಡುಹಿಡಿಬಹುದಾಗಿದೆ. ಅದೇ ರೀತಿಯಾಗಿ ಮುಂದಿನ ಚಿತ್ರ ನೋಡಿ, ಇಲ್ಲಿ 87 ಡಿಗ್ರಿ. ಹಾಗಾದ್ರೆ ಇಲ್ಲೊಂದು ಕೋನದ ಅಳತೆ ಎಷ್ಟು ಕೊಟ್ಟಿದ್ದಾರೆ, 87 ಡಿಗ್ರಿ. ಅದನ್ನ ಬರ್ಕೊಳ್ಳೋಣ.
ಆ 87 ಡಿಗ್ರಿ. ಹಾಗಾದ್ರೆ ಅದಕ್ಕೆ ಇನ್ನೊಂದು ಕೋನವನ್ನು ಕೂಡಿಸಿದಾಗ ನಮ್ಗೆ ಎಷ್ಟಾಗಬೇಕು? 180 ಡಿಗ್ರಿ. ಮತ್ತೆ ಅದೇ ರೀತಿ ಎಕ್ಸ್ is equal to 180 degree. ಈ 87 ಡಿಗ್ರಿಯನ್ನ ನಾವೇನ್ ಮಾಡ್ಬೇಕಾಗಿದೆ? ಬಲಭಾಗಕ್ಕೆ ಕಳಿಸಿದಾಗ ಮೈನಸ್ ಆಗ್ತಾ ಇದೆ 87 ಡಿಗ್ರಿ. ನೋಡಿ, 180 ಡಿಗ್ರಿಯಲ್ಲಿ 87 ಡಿಗ್ರಿಯನ್ನ ನಾವೇನ್ ಮಾಡ್ಬೇಕು? ಕಳಿಬೇಕಾಗಿದೆ. ನೋಡಿ, 180ರಲ್ಲಿ 80ನ್ನ ಕಳೆದಾಗ ಎಷ್ಟು ಬರ್ತಾ ಇದೆ? 100 ಡಿಗ್ರಿ ಬರ್ತಾ ಇದೆ. ಆ 100ರಲ್ಲಿ 7ನ್ನ ಕಳೆದಾಗ ಎಷ್ಟು ಬರ್ತಾ ಇದೆ? 93 ಡಿಗ್ರಿ ಬರ್ತಾ ಇದೆ. ಹಾಗಾದ್ರೆ ಈ 93 ಡಿಗ್ರಿ ಏನಾಗಿದೆ? 87 ಡಿಗ್ರಿಯ ಪರಿಪೂರಕ ಆಗಿದೆ. ಆದ್ದರಿಂದ ಪರಿಪೂರಕ ಕೋನ is equal to 93 degree. ಅದೇ ರೀತಿಯಲ್ಲಿ ಇನ್ನೊಂದು ಕೋನ, ಮೂರನೇ ಲೆಕ್ಕ, 154 ಡಿಗ್ರಿ. ನೋಡಿ, 154 degree plus X equal to 180 degree. ಇಲ್ಲಿಯೂ ಕೂಡ ಎಕ್ಸ್ ಅನ್ನ ಕಂಡುಹಿಡಿಯೋಣ. ಎಕ್ಸ್ ಈಕ್ವಲ್ ಟು 180 ಡಿಗ್ರಿ. ಇದ 154 ಡಿಗ್ರಿಯನ್ನು ಬಲಭಾಗಕ್ಕೆ ಕಳಿಸಿದಾಗ ಮೈನಸ್ ಆಗ್ತಾ ಇದೆ 154 ಡಿಗ್ರಿ, ಹೌದಾ? ಹಾಗಾದ್ರೆ ಎಷ್ಟಾಯ್ತು ನೋಡಿ, 100ರಲ್ಲಿ 100 ಹೋಯ್ತು. ಆಮೇಲೆ 80ರಲ್ಲಿ 50ನ್ನ ಕಳೆದಾಗ 30 ಉಳಿತು. 30ರಲ್ಲಿ 4ನ್ನು ಕಳೆದಾಗ 26 ಡಿಗ್ರಿ ಬರ್ತಾ ಇದೆ. ಆದ್ದರಿಂದ ಇಲ್ಲಿ 154 ಡಿಗ್ರಿಯ ಪರಿಪೂರಕ ಕೋನ ಈಕ್ವಲ್ ಟು 26 ಡಿಗ್ರಿ. ಪರಿಪೂರಕ ಕೋನ ಯಾವುದು? 26 ಡಿಗ್ರಿ ಆಗ್ತಾ ಇದೆ ಅಂತೇಳಿ ಈ ರೀತಿಯಾಗಿ ನಾವು ಈ ಒಂದು ಮೂರು ಲೆಕ್ಕಗಳ ಪರಿಪೂರಕ ಕೋನಗಳನ್ನ ಕಂಡುಹಿಡಿದಿದ್ದೇವೆ. ಪರಿಪೂರಕಗಳನ್ನ ಕಂಡುಹಿಡಬೇಕಂದ್ರೆ ಕೊಟ್ಟಂತಹ ಕೋನದ ಅಳತೆಯಲ್ಲಿ ಕೋನದ ಅಳತೆಗಳನ್ನ 180 ಡಿಗ್ರಿಯಲ್ಲಿ ಕಳೆದು ಬಿಡೋದು. ಅವಾಗ ನಮ್ಗೆ ಏನ್ ಸಿಗ್ತಾ ಇದೆ? ಪರಿಪೂರಕ ಕೋನ ಸಿಗ್ತಾ ಇದೆ. ಈ ರೀತಿಯಾಗಿ ನಾವು ಈ ಲೆಕ್ಕವನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇರಿ, ನಮಗೆ ಪ್ರೋತ್ಸಾಹವನ್ನ ನೀಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.